ಸ್ಯಾಟಿಸ್ಫ್ಯಾಕ್ಷನ್ ಮಾಡಬೇಕು, ದೊಡ್ಡ ವರ್ಗ ಕೇಟರ್ ಮಾಡಬೇಕು, ಅದೊಂಥರ ಚಾಲೆಂಜ್. ಇಲ್ಲಿ ಗುರು is promising and ಜನಕ್ಕೆ ಗುರು ಬರಬೇಕು ಅನ್ನೋದಿತ್ತು. That is emotion which people has. So ಅವ್ರಿಗೆ ಇಷ್ಟಪಡೋ ರೀತಿ ಮತ್ತು ಇಂಡಸ್ಟ್ರಿಲೂ ವ್ಯಾಕ್ಯೂಮ್ ಇದೆ, ಹೊಸ ನಟರುಗಳು ತುಂಬ ಬರುವಂಥ ವ್ಯಾಕ್ಯೂಮ್ ಇದೆ, ಬೇಕು, 100% ಬೇಕೇ ಬೇಕು. ಸೊ ಆ ನಿಟ್ಟಿನಲ್ಲಿ ನೋಡಿದಾಗ from the side angle of industry and ಜನಗಳು, ಅಭಿಮಾನಿಗಳು ಎಲ್ಲರನ್ನೂ ಮನಸ್ಸಲ್ಲಿ ಇಟ್ಕೊಂಡಾಗ ನಾವು ಇದರಲ್ಲಿ ಒಂದು ರೈಟ್ ಪ್ಯಾಕೇಜ್ ಮಾಡಬೇಕಾಗಿ ಬಂತು. ಅಂದರೆ ಎಕ್ಸ್ಪೀರಿಯನ್ಸ್ಡ್ ಆ್ಯಕ್ಟರ್ಸು ಇರಬೇಕು, ನ್ಯೂ ಫೇಸ್ಗಳು ಇರಬೇಕು, ಕಂಟೆಂಟ್ ಓರಿಯೆಂಟೆಡು ಇರಬೇಕು, ಜೊತೆಗೆ ಜನ ಕೇಳುವಂಥ ಆ್ಯಕ್ಷನ್ನು, ಸಾಂಗ್ಸು ಅದಕ್ಕೂ ಜಾಗ ಇರಬೇಕು ಅಂತ we have tried.
ಆ್ಯಕ್ಷನ್ ಎಲ್ಲ
ಗುರು, ಇವಾಗ
ಈಗ ಡೆಲಿವರಿ ಬಾಯ್ ಆ ಥರದ್ದು ಆ್ಯಕ್ಟ್ ಮಾಡುವಾಗ ಅದು ಬಾಡಿ ಲ್ಯಾಂಗ್ವೇಜ್ ಇನ್ನೊಂದು ಗುರು ಅವರು ಅಬ್ಸರ್ವ್ ಮಾಡಿದ್ರ ಅಥವಾ ಏನು, ಅಥವಾ ನೀವು ಹೇಳ್ಕೊಟ್ರ ಏನು?
ಎಷ್ಟಿದೆ?
ಇಲ್ಲ, ಅವರೊಂದು 3-4 ದಿನ ಡೆಲಿವರಿ ಬಾಯ್ಸ್ ಜೊತೆ ಅವರು ಹೋಗಿ ಹೆಂಗೆ ಡೆಲಿವರಿ ಮಾಡ್ತಾರೆ, ಅವ್ರ ಮನಸ್ಥಿತಿ ಹೇಗಿರುತ್ತೆ ಮತ್ತು ಅವರ ಜೀವನ ಶೈಲಿ ಹೇಗಿರುತ್ತೆ, ಅವ್ರು ಯಾವ ಥರ ಬದುಕನ್ನ ಅಪ್ರೋಚ್ ಮಾಡ್ತಾರೆ ಅನ್ನೋದು ಅವರೊಂದು R&D ಮಾಡಿದ್ರು. ಆ್ಯಂಡ್ ಅದನ್ನೇ ಅದು ಮಾಡಿದ್ರಿಂದ ಅವ್ರಿಗೆ ಹೆಲ್ಪ್ ಆಯ್ತು. ಅದು ಅದು ತುಂಬ ಹಾಂ
ಅಪ್ಪುನೂ ಆ ಪಾತ್ರ ಮಾಡಿದ್ದಾರೆ ಆ್ಯಕ್ಚುಲಿ. ಅಪ್ಪುನೂ ಆ ಪಾತ್ರ ಮಾಡಿದ್ದಾರೆ ಅದರಲ್ಲಿ, ಡೆಲಿವರಿ ಬಾಯ್.
ಅಂದ್ರೆ ಇದರಲ್ಲಿ
ಯಾರೇ ಕೂಗಾಡಲ್ಲ
ಯಾರೇ ಕೂಗಾಡಲ್ಲಿ.
ಯಾರೇ ಸಿನಿಮಾ.
ಹ್ಞೂ, ಓಕೆ. ಹೊಂಬಾಳೆ ಅನ್ನೋಂಥ ಒಂದು ದೊಡ್ಡ ಬ್ಯಾನರು ನಿಮ್ಮನ್ನ ಪರಿಚಯಿಸ್ತಾ ಇದೆ.
ಹೌದು ಸರ್.
ಬ್ಯಾನರ್ ಬಗ್ಗೆ ಹೇಳೋದಾದರೆ?
ಸರ್, ಫಸ್ಟ್ ಆಫ್ ಆಲ್ ಅಂದ್ರೆ ಇಷ್ಟು ದೊಡ್ಡ ಬ್ಯಾನರು, ದೊಡ್ಡ ದೊಡ್ಡ ಸಿನಿಮಾ ಮಾಡಿದ್ದಾರೆ, ಅವ್ರ ಜೊತೆ ಕೆಲಸ ಮಾಡಕ್ ನಂಗೆ ಒಂದು ಚಾನ್ಸ್ ಸಿಕ್ಕಿದ್ಕೇನೆ ನಾನು ಲೈಕ್ ವೆರಿ ಗ್ರೇಟ್ಫುಲ್ ಅಂಡ್ ಪುಣ್ಯ ಮಾಡಿದ್ದೆ ಅನ್ಸುತ್ತೆ ಸರ್. ಅಂಡ್ ವಿಜಿ ಸರು ಬರೀ ಸಿನಿಮಾ ವಿಷಯದಲ್ಲ, ಎಲ್ಲ ವಿಷಯದಲ್ಲೂ ನನಗೆ ಸಜೆಷನ್ಸ್ ಕೊಡ್ತಾರೆ, ಡಿಸ್ಕಸ್ ಮಾಡ್ತಾರೆ ಫ್ಯೂಚರ್ ಬಗ್ಗೆ, ನೆಕ್ಸ್ಟ್ ಯಾವ್ಯಾವ ಥರ ಸಿನಿಮಾ ಮಾಡಬೇಕು, ಹೆಂಗಿರ್ಬೇಕು, ಯಾವ ಥರ ನೀನು ಪ್ರೆಸೆಂಟ್ ಆಗಬೇಕು, ಎಲ್ಲ ವಿಷಯನೂ ಡಿಸ್ಕಸ್ ಮಾಡ್ತಾರೆ. ಆ್ಯಂಡ್ ಈ ಫಿಲಿಮಲ್ಲೂ ನಮಗೆ ಒಂದ್ ದಿವಸನೂ ಶೂಟಿಂಗಲ್ಲಿ ಯಾವತ್ತೂ ತೊಂದರೆ ಆಗಿಲ್ಲ. ಇನ್ಫ್ಯಾಕ್ಟ್ ಅವರೇ ನಮಗೆ ಹೇಳೋರು, ಲೈಕ್ ರೆಸ್ಟ್ ಮಾಡಿ, ಅಷ್ಟೇನು ಸ್ಟ್ರೆಸ್ ತೊಗೊಂಬೇಡಿ, ಟೈಮ್ ತೊಗೊಂಡು ಮಾಡಿ. ಲೈಕ್ ಒಂದ್ ವಿಷಯದಲ್ಲೂ ಏನೂ ಕಮ್ಮಿ ಆಗಿಲ್ಲ ಸರ್ ಪ್ರೊಡಕ್ಷನ್ ಕಡೆಯಿಂದ.
ಟೋಟಲ್ ಎಷ್ಟು ದಿನ ಶೂಟ್ ಆಗಿದೆ?
96 ಡೇಸ್ ಆಗಿತ್ತು.
ನಾಲ್ಕೈದು ಆ್ಯಕ್ಷನ್ ಇದೆಯಾ ಸಂತೋಷ್ ಅವರೇ?
ಸರ್, ಇದೆ 4 ಆಕ್ಷನ್ ಇದೆ sir,
The natural fight
ಈ ಕನ್ನಡನೇ ಬೇರೆ sir.
which you can believe he's hitting ಅಂತ.
ಈಗ
is not hitting 20, 30
No, he's not like that. He's hitting 10, 15 guys, but hitting is real.
real.
You feel it, yes, he is hitting ಅಂತ.
ಅದ್ರೊಳಗಡೆ ಎಕ್ಸ್ಪರ್ಟೈಸ್ ಏನಾದ್ರು ತಂದಿದ್ದೀರಾ ಅವ್ರಿಗೆ?
ಹೌದು, his body language is very sharp. ಅಂದ್ರೆ ರಿಫ್ಲೆಕ್ಸ್ ಚೆನ್ನಾಗಿದೆ ಗುರುಗೆ, ಆ ರಿಫ್ಲೆಕ್ಸ್ ಚೆನ್ನಾಗಿ ಯೂಸ್ ಆಗಿದೆ, ಫಾಸ್ಟ್ನೆಸ್ ಯೂಸ್ ಆಗಿದೆ ಚೆನ್ನಾಗಿ
ಇಲ್ಲ, ಈ ಅದಕ್ಕೆ ಈ ಕರಾಟೆ ಗಿರಾಟೆ ಆ ಥರದ್ದು ಏನಾದ್ರು?
ಸರ್. ಆ ಥರದ್ದು ಯಾವುದಿಲ್ಲ ಸರ್. ಅಂದ್ರೆ he has trained in that kalari ಎಲ್ಲ, ಅದು ಹೆಲ್ಪ್ ಆಯಿತು.
ಹಾಂ.
ಈ ಸ್ಟಂಟ್ಸ್ ಈಗ ರೋಪ್ ವರ್ಕಲ್ಲಿ ಆ ಲೈಟಾಗಿ ಫೀಲ್ ಆಗೋದು, ಆ ರೋಪ್ನ ಹಾರ್ನೆಸ್ ಹಾಕೊಂಡಾಗ ಸ್ವಲ್ಪ ತುಂಬ ಇರಿಟೇಷನ್ ಅದು. ಅದನ್ನ the way he handled ಅದು ತುಂಬ ಕಡಿಮೆ ಇದೆ. ರೋಪ್ ಶಾಟ್ಸ್ ತುಂಬ ಕಡಿಮೆ, ನ್ಯಾಚುರಲ್ ಆಗಿ ಮೈ ಮೇಲೆ ಬೀಳೋದು, ಗುದ್ದಾಡೋದು, ಆ ಫ್ಲಿಪ್ಸು ಅಂಥದ್ರಲ್ಲೇ ಜಾಸ್ತಿ ಹೋಗಿದ್ದೀವಿ. ಅದು ಚೆನ್ನಾಗಿ ಕಾಣಿಸ್ತಾ ಇದೆ.
ಸರ್, ಕನ್ನಡ ಲ್ಯಾಂಗ್ವೇಜ್ ಬೇರೆ ಸ್ಟೇಟ್ಗಳಲ್ಲಿ ರಿಲೀಸ್ ಮಾಡೋದು?
ಕಣ್ಣು ಯೂಸ್ ಮಾಡಿದ್ದೀರಾ? ಕಣ್ಣು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಯೂಸ್ ಮಾಡಿದ್ದಾರೆ ಮೇಡಮ್ ಕಣ್ಣನ್ನ.
ಅಲ್ಲ, ಪೋಸ್ಟರಲ್ಲಿ ನೋಡಿ, ಅದೇ ಹೈಲೈಟ್ ಆಗೋದು.
ಹೌದೌದು, ಇದು ತುಂಬಾ ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ಕಣ್ಣು ತುಂಬಾ ಮಾತಾಡುತ್ತೆ ಕಥೆಯಲ್ಲಿ.
There's been a buzz that you're collaborating with Hombale for 3 movies or something. Is that, if you want to say something about it?
ಅಂದ್ರೆ ಡೆಫಿನೆಟ್ಲಿ ಈ ಹೊಂಬಾಳೆ ಜೊತೆ ನನ್ನ ಅಸೋಸಿಯೇಷನ್ ಈ ಫಿಲ್ಮ್ ಅಂತೂ ನಿಲ್ಲಲ್ಲ, ಖಂಡಿತ ಸುಮಾರು ಸಿನಿಮಾ ಅಂತೂ ಮಾಡೇ ಮಾಡ್ತೀನಿ.
So what about with Santosh Anandram? Are you going to collaborate for another film?
ಅಯ್ಯೋ, ಡೆಫಿನೆಟ್ಲಿ ಡೆಫಿನೆಟ್ಲಿ. ನಾನು ಸರ್ಗೆ ಹೇಳಿದ್ದೀನಿ, ಸರ್ ನೀವು ಯಾವತ್ತು ರೆಡಿ ಇವತ್ತು ಶೂಟಿಂಗ್ ಅಂದ್ರೆ ನಾನು ಬರಕ್ ರೆಡಿ ಇದ್ದೀನಿ ಅಂತ.
You, ಅಂದ್ರೆ ನೀವು your voice, ಅಂದ್ರೆ ಒಂದು ಇದಿರುತ್ತೆ, ಕುತೂಹಲ ಇರುತ್ತೆ, ನನ್ನ ಪರ್ಫಾರ್ಮೆನ್ಸ್ ಹೇಗಿದೆ ಹಾಗೆ ಅಂತ. So you would have watched it during dubbing times and all. Somewhere you felt something need to be improvised. You felt yourself. What was your own critic said about your acting on set?
Like ಇಲ್ಲ, ಸುಮಾರು ಕಡೆ ಅನ್ಸಿದೆ, ನಾನು ಡೆಫಿನೆಟ್ಲಿ ಅನ್ಸಿದೆ. ಇನ್ಫ್ಯಾಕ್ಟ್ ನಾನು ಶೂಟಿಂಗ್ ಟೈಮಲ್ಲೂ ಕೆಲವು ಸತಿ ಸ್ಪೆಸಿಫಿಕ್ ಆಗಿ ಸರ್ ಮಿಸ್ಟೇಕ್ ಇದ್ರು ಅಂತ ಹೇಳ್ದಾಗ ಮಾತ್ರ ನಾನು ಮಾನಿಟರ್ ನೋಡ್ತಾ ಇದ್ದೆ.
My question.
ಇಲ್ಲಾಂದ್ರೆ ಜನರಲ್ ಆಗಿ ನಾನು ಅಷ್ಟು ನೋಡ್ತಿರ್ಲಿಲ್ಲ. ಬಟ್ ಇವಾಗ ಫುಲ್ ಫಿಲಮು ನಾನು ಇನ್ನೂ ನೋಡಿಲ್ಲ, ಫುಲ್ ಸ್ಟ್ರೆಚ್ ಅಲ್ಲಿ ನೋಡಿಲ್ಲ. ನೋಡಿದ್ರೆ ಅದೇ ಬರೀ ತಪ್ಪೇ ಕಾಣುತ್ತೆ ಅಂತ ನೋಡ್ತಿಲ್ಲ ಅಷ್ಟೇ. ಬಟ್ ಅನ್ಸುತ್ತೆ, ಖಂಡಿತ ಅನ್ಸಿದೆ, ಇನ್ನೊಂದ್ ಕಡೆ ಇನ್ನೊಂಚೂರು ಬೆಟರ್ ಮಾಡ್ಬೋದಿತ್ತು. ಯಾಕಂದ್ರೆ ಓವರ್ ಶೂಟಿಂಗ್ ಪ್ರಾಸೆಸ್ ನಾನು ತುಂಬಾ ಕಲ್ತಿದ್ದೀನಿ.